ಬಿಹಾರದಲ್ಲಿ ಸಿಡಿಲಿನ ಹೊಡೆತಕ್ಕೆ ಇಪ್ಪತ್ತೈದು ಜನರ ಸಾವು. ಉತ್ತರ ಪ್ರದೇಶದ ಬೆನ್ನಲ್ಲೇ ಶುಕ್ರವಾರ ಬಿಹಾರದ ವಿವಿಧ ಜಿಲ್ಲೆಗಳಲ್ಲಿ ಸಿಡಿಲಿನ ಹೊಡೆತಕ್ಕೆ ಇಪ್ಪತ್ತೈದು ಮಂದಿ ಅಸುನೀಗಿದ್ದಾರೆ. ಮೂವತ್ತೈದು ಒಂಬತ್ತು ಮಂದಿ ಗಾಯಗೊಂಡಿದ್ದಾರೆ. ಸಿಡಿಲಿನ ಕಾರಣ ಮಧುಬನಿಯಲ್ಲಿ ಐದು ಮಂದಿ, ಔರಂಗಾಬಾದ್ನಲ್ಲಿ ನಾಲ್ಕು, ಸುಪೌಲ್, ನಳಂದದಲ್ಲಿ ತಲಾ ಮೂರು, ಲಖಿಸರಾಯ್ ಮತ್ತು ಪಟ್ನಾದಲ್ಲಿ ತಲಾ ಎರಡು, ಬೆಗುಸರಾಯ್, ಜಮುಯಿ, ಗೋಪಾಲ್ಗಂಜ್, ರೋಹ್ತಾಸ್ ಮತ್ತು ಸಮಸ್ತಿಪುರ, ಪೂರ್ಣಿಯಾದಲ್ಲಿ ತಲಾ ಒಂದು ಸಾವು ಸಂಭವಿಸಿದೆ. ಜುಲೈನಲ್ಲಿ ಸಿಡಿಲಿನಿಂದಲೇ ಐವತ್ತು ಮಂದಿ ಮೃತಪಟ್ಟಿದ್ದಾರೆ. ತಿರುಪತಿ ದೇವಸ್ಥಾನದಲ್ಲಿ ಪ್ರ್ಯಾಂಕ್ ವಿಡಿಯೋ ವಿವಾದ. ತಿರುಮಲ ತಿಮ್ಮಪ್ಪ ದೇವಸ್ಥಾನದಲ್ಲಿ ಯೂಟ್ಯೂಬರ್ ಟಿ. ಎಸ್. ವಾಸನ್ ಸೇರಿದಂತೆ ಕೆಲವರು ಟಿಟಿಡಿ ಉದ್ಯೋಗಿಯಂತೆ ಪೋಸ್ ಕೊಟ್ಟು ಸರತಿಯಲ್ಲಿ ಕಾಯುವ ಯಾತ್ರಿಕರಿಗೆ ದರ್ಶನಾವಕಾಶ ಮಾಡಿಕೊಡಲು ಕಂಪಾರ್ಟ್ಮೆಂಟ್ ತೆರೆದಂತೆ ವರ್ತಿಸುತ್ತಿರುವ ತಮಾಷೆ ವಿಡಿಯೋ ವೈರಲ್ ಆಗಿದೆ. ಇದರಿಂದ ಗರಂ ಆಗಿರುವ ತಿರುಮಲ ತಿರುಪತಿ ದೇವಸ್ಥಾನ ಸಮಿತಿ ಇಂತಹ ಯೂಟ್ಯೂಬರ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದೆ. ಕೆಲವು ಯೂಟ್ಯೂಬರ್ಗಳು ಟಿಟಿಡಿ ನೌಕರರಂತೆ ಕಂಪಾರ್ಟ್ಮೆಂಟ್ ಅನ್ಲಾಕ್ ಮಾಡಿ ಯಾತ್ರಿಗಳನ್ನು ದರ್ಶನಕ್ಕೆ ಬಿಡುವಂತೆ ನಟಿಸುತ್ತಾರೆ. ಕಂಪಾರ್ಟ್ಮೆಂಟ್ಗಳಲ್ಲಿ ಕಾಯುತ್ತಿದ್ದ ಭಕ್ತರು ತಮ್ಮ ಕಂಪಾರ್ಟ್ಮೆಂಟ್ ತೆರೆಯುತ್ತದೆ ಎಂಬ ನಿರೀಕ್ಷೆಯಲ್ಲಿ ಇರುತ್ತಾರೆ. ಆದರೆ ಪ್ರ್ಯಾಂಕ್ ವಿಡಿಯೋ ಮಾಡುವ ಕುಷ್ಟಗಿಗರ ಚೇಷ್ಟೆಯಿಂದ ನಗುತ್ತಾ ಕಂಪಾರ್ಟ್ಮೆಂಟ್ಗಳಿಂದ ಓಡಿ ಹೋಗುತ್ತಾರೆ. ಆಗ ಭಕ್ತರು ಮೋಸ ಹೋಗಿ ಪೆಚ್ಚು ಮೊರೆ ಹಾಕಿ ಕೂಗುತ್ತಾರೆ. ಪುಟಿನ್-ಮೋದಿ ಸ್ನೇಹ ಅಮೆರಿಕ ಸರ್ಕಾರಕ್ಕೆ ಬೇಸರ. ಇತ್ತೀಚೆಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರನ್ನು ಭೇಟಿ ಮಾಡಿ ಅನ್ಯೋನ್ಯತೆ ಪ್ರದರ್ಶಿಸಿರುವುದಕ್ಕೆ ಅಮೆರಿಕ ಸರ್ಕಾರ ಬೇಸರ ಮೂಡಿಸಿದೆ ಎಂದು ಬ್ಲೂಮ್ಬರ್ಗ್ ಸುದ್ದಿಸಂಸ್ಥೆ ವರದಿ ಮಾಡಿದೆ. ಉಕ್ರೇನ್ ಯುದ್ಧ ನಡೆಯುವ ವೇಳೆ ಅಮೆರಿಕ ವಿರೋಧಿಯಾದ ರಷ್ಯಾವನ್ನು ಸರ್ವಋತು ಸ್ನೇಹಿತ ಎಂದು ಹೊಗಳಿದ್ದಾರೆ ಎಂದು ಬೇಸರದ ವಿಷಯ ಎಂದು ಅಮೆರಿಕ ಅಧಿಕಾರಿಗಳು ತಿಳಿಸಿದ್ದಾರೆ. ವಿಶ್ವಾಸಮತದಲ್ಲಿ ಸೋತು ಪ್ರಚಂಡ ಸರ್ಕಾರ ಪತನ. ನೇಪಾಳದಲ್ಲಿ ಮತ್ತೂಂದು ರಾಜಕೀಯ ಅಸ್ಥಿರತೆ ಸೃಷ್ಟಿಯಾಗಿದೆ. ಪ್ರಧಾನಿ ಪ್ರಚಂಡ ಸಂಸತ್ತಿನಲ್ಲಿ ಶುಕ್ರವಾರ ನಡೆದ ವಿಶ್ವಾಸಮತ ಮತಯಾಚನೆಯಲ್ಲಿ ಸೋತಿದ್ದಾರೆ. ಇದರ ಬೆನ್ನಲ್ಲೇ ಪ್ರಚಂಡಗೆ ಬೆಂಬಲ ಹಿಂಪಡೆದ ಸಿಪಿಎನ್ ಯುಎಂಎಲ್ ಪಕ್ಷದ ನಾಯಕ ಕೆಪಿ ಶರ್ಮಾ ಒಲಿ ಮುಂದಿನ ಪ್ರಧಾನಿ ಎಂದು ನೇಪಾಳದ ಕಾಂಗ್ರೆಸ್ ಮುಖ್ಯಸ್ಥ ಶೇರ್ ಬಹದ್ದೂರ್ ದೇವುಬಾ ಘೋಷಿಸಿದ್ದಾರೆ. ಇನ್ನೂರ ಎಪ್ಪತ್ತೈದು ಸಂಸದರ ನೇಪಾಳದ ಸಂಸತ್ತಿನಲ್ಲಿ ಬಹುಮತಕ್ಕೆ ನೂರ ಮೂವತ್ತೆಂಟು ಮತಗಳನ್ನು ಪಡೆಯಬೇಕು. ಆದರೆ ಪ್ರಚಂಡ ಕೇವಲ ಅರವತ್ಮೂರು ಮತಗಳನ್ನಷ್ಟೇ ಪಡೆದಿದ್ದಾರೆ ಎನ್ನಲಾಗಿದೆ. ಅಧ್ಯಕ್ಷತ್ವಕ್ಕೂ ಕಮಲಾ ಅರ್ಹ, ಆದರೂ ನಾನು ಸ್ಪರ್ಧಿಸುತ್ತೇನೆ: ಜಯನಂದ್ರ ಬೈಡನ್. ಅಮೆರಿಕ ಅಧ್ಯಕ್ಷ ಆಗಲು ಹಾಲಿ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅರ್ಹ ವ್ಯಕ್ತಿ. ಆದರೂ ಕೂಡ ಈ ಸಲ ನಾನೇ ಡೆಮಾಕ್ರಟಿಕ್ ಪಕ್ಷದಿಂದ ಸ್ಪರ್ಧಿಸುವೆ. ಟ್ರಂಪ್ ವಿರುದ್ಧ ಜಯ ನನ್ನದೇ ಎಂದು ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಹೇಳಿದ್ದಾರೆ. ಬೈಡನ್ಗೆ ಎಂಬತ್ತೊಂದು ಆಗಿರುವ ಕಾರಣ ಅರಳುಮರಳಾಗಿದೆ ಹಾಗೂ ಮರಳುಗುಳಿತಕ್ಕೆ ಕಾಡುತ್ತಿದೆ. ಅವರು ಕಮಲಾಗೆ ಉಪ ಉಪ ಹುದ್ದೆದಾರಿ ಬಿಟ್ಟುಕೊಡಬೇಕು ಎಂಬ ಆಗ್ರಹಕ್ಕೆ ಬರ್ಡನ್ ಈ ಉತ್ತರ ನೀಡಿದ್ದಾರೆ. ಪಠ್ಯದಲ್ಲಿ ಮನುಸ್ಮೃತಿ ಇಲ್ಲ: ಕೇಂದ್ರ ಸರ್ಕಾರ ಸ್ಪಷ್ಟನೆ. ಪಠ್ಯದಲ್ಲಿ ಮನುಸ್ಮೃತಿ ಸೇರಿ ಯಾವುದೇ ವಿವಾದಿತ ಅಂಶ ಸೇರಿಸಿಲ್ಲ ಎಂದು ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಸ್ಪಷ್ಟಪಡಿಸಿದ್ದಾರೆ. ದಿಲ್ಲಿ ವಿವಿಯಲ್ಲಿ ಮನುಸ್ಮೃತಿ ಅಳವಡಿಕೆ ಪ್ರಸ್ತಾವದ ಬಗ್ಗೆ ಮಾತನಾಡಿದ ಅವರು, ಕುಲಪತಿ ಈ ಪ್ರಸ್ತಾವ ತಿರಸ್ಕರಿಸಿದ್ದಾರೆ ಎಂದು ಹೇಳಲಾಗಿದೆ. ಆರೋಪ ಸಾಬೀತಾದರೆ ಐಎಎಸ್ ಪೂಜಾ ವಜಾ. ತನ್ನ ಯೋಗ್ಯತೆಗೂ ಮೀರಿದ ಸೌಲಭ್ಯಗಳಿಗೆ ಬೇಡಿಕೆಯಿಟ್ಟು ಹಾಗೂ ನಕಲಿ ದಾಖಲೆ ಸೃಷ್ಟಿಸಿ ನೇಮಕಗೊಂಡು ಸೃಷ್ಟಿಯಾಗಿರುವ ಟ್ರೈನಿ ಐಎಎಸ್ ಅಧಿಕಾರಿ ಪೂಜಾ ಖೇಡ್ಕರ್ ಎಸಗಿದ್ದಾರೆ ಎನ್ನಲಾದ ಅಕ್ರಮ ಸಾಬೀತಾದರೆ ಸೇವೆಯಿಂದ ವಜಾ ಮಾಡಲಾಗುವುದು ಎಂದು ಮೂಲಗಳು ಹೇಳಿವೆ. ಪೂಜಾ ವಿರುದ್ಧ ಈಗ ಕೇಂದ್ರ ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ ಹೆಚ್ಚುವರಿ ಕಾರ್ಯದರ್ಶಿ ಮನೋಜ್ ದುಬೆ ತನಿಖೆ ಆರಂಭಿಸಿದ್ದಾರೆ. ಅವರು ದೋಷಿ ಎಂದು ಸಾಬೀತಾದರೆ ಪೂಜಾ ಸೇವೆಯಿಂದ ವಜಾಗೊಳಿಸುವ ಸಾಧ್ಯತೆಯಿದೆ. ಸತ್ಯ ಸಂಗತಿಗಳನ್ನು ಮುಚ್ಚಿಟ್ಟು ನೇಮಕದ ಆರೋಪ ನಿಜವಾದರೆ ಆಕೆ ಕಾನೂನು ಕ್ರಮ ಎದುರಿಸಬೇಕಾಗಿ ಹೇಳುತ್ತದೆ ಎಂದು ಹೇಳಲಾಗಿದೆ. ಜಗನ್ ವಿರುದ್ಧ ಕೊಲೆ ಯತ್ನ ಕೇಸು ದಾಖಲು. ಆಂಧ್ರಪ್ರದೇಶದ ಮಾಜಿ ಸಿಎಂ ಮತ್ತು ವೈಎಸ್ಆರ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಜಗನ್ಮೋಹನ್ ರೆಡ್ಡಿ ಮೇಲೆ ಚಂದ್ರಬಾಬು ನಾಯ್ಡು ಸರ್ಕಾರ ಪ್ರಹಾರ ಮುಂದುವರಿಸಿದೆ. ರೆಡ್ಡಿ, ಇಬ್ಬರು ಐಪಿಎಸ್ ಅಧಿಕಾರಿಗಳು ಸೇರಿ ಒಂಬತ್ತು ಮಂದಿ ವಿರುದ್ಧ ಗುಂಟೂರು ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ಹಳೆಯ ಘಟನೆಯೊಂದನ್ನು ಆಧರಿಸಿ ಕೊಲೆ ಯತ್ನ ಪ್ರಕರಣ ದಾಖಲಿಸಿದ್ದಾರೆ. ಟಿಡಿಪಿ ಶಾಸಕ ರಘುರಾಮಕೃಷ್ಣ ರಾಜು ದೂರುದಾರರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಜುರನ್ನು ಆಂಧ್ರ ಸಿಐಡಿ ಸಿಬ್ಬಂದಿ ಪ್ರಕರಣವೊಂದರಲ್ಲಿ ಬಂಧಿಸಿದ್ದರು. ಆಗ ನನಗೆ ಸಿಐಡಿ ಪೊಲೀಸರೊಬ್ಬರು ರಬ್ಬರ್ ಬೆಲ್ಟ್, ಲಾಠಿಯಿಂದ ಥಳಿಸಿ, ಎದೆ ಮೇಲೆ ಕುಳಿತು ಉಸಿರುಕಟ್ಟಿಸಲು ಯತ್ನಿಸಿದರು. ಜಗನ್ ಸೂಚನೆ ಮೇರೆಗೆ ಇದು ಮಾಡಿದ್ದಾರೆ ಎಂದು ರಾಜು ದೂರಿದ್ದಾರೆ.